ಶಿವಮೊಗ್ಗದಲ್ಲಿ ಪತ್ರಕರ್ತರ ಸಂಘಟನೆ ಅತ್ಯಂತ ಸೂಕ್ತ ಸುವ್ಯವಸ್ಥೆಯಿಂದ ಇದೆ. ಪತ್ರಿಕಾಗೋಷ್ಠಿ ನಡೆಸಲು ಸೂಕ್ತ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ್ದೀರಿ. ನಿಮ್ಮ ಕಾರ್ಯಶೀಲತೆಯಿಂದ ನಮ್ಮ ಲೋಪವನ್ನ ಬಿಡಿಸಿ ಬರೆಯಿರಿ. ಆಡಳಿತದಲ್ಲಿ ತಿದ್ದುಪಡಿಗೆ ಅನುಕೂಲವಾಗುತ್ತದೆ. ಅಧಿಕಾರಿಗಳು ಮತ್ತು ಪತ್ರಕರ್ತರ ಗುರಿ ಸಮಾಜದ ಪ್ರಗತಿಯನ್ನೇ ಕುರಿತಾಗಿ ಇರುತ್ತದೆ. ಹೀಗಾಗಿ ಇಬ್ಬರ ಗುರಿಯೂ ಒಂದಾಗಿದೆ ಎಂದು ಜಿಲ್ಲಾಧಿಕಾರಿಗಳಾದ ಗುರುದತ್ತ ಹೆಗಡೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಮೆಚ್ಚುಗೆಯನ್ನ ಪತ್ರಕರ್ತರಿಗೆ ತಿಳಿಸಿದ್ದಾರೆ.
ನಾನು ಮಾತಾಡೋಕ್ಕಿಂತ ಜಾಸ್ತಿ ತಾವು ಏನು ಕ್ವಶನ್ಸ್ ಕೇಳ್ತಾ ಇದ್ರಿ ಅದನ್ನು ಆನ್ಸರ್ ಮಾಡಲಿಕ್ಕೆ, ಮತ್ತು ನಾನೇ ಜಿಲ್ಲೆ ಬಗ್ಗೆ ಈಗ ಹೊಸದಾಗಿ ಬಂದಿರೋದ್ರಿಂದ ಬೇರೆ ಬೇರೆ ಸಮಸ್ಯೆಗಳು ತಾವು ಉಲ್ಲೇಖ ಮಾಡಿದರೆ ಅದರ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳಿ ಒಂದು ಉದ್ದೇಶದಿಂದ ನಾನು ಇವತ್ತು ಆ, ಬಂದಿದ್ದೀನಿ. ನಾನು ಆ, ತಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು, ನಾವು ಸರಿ ಮಾಡಿದ್ರೆ ಸರಿ ಮಾಡಿದೀವಿ ಅಂತ ಹೇಳಿ, ತಪ್ಪು ಮಾಡಿದ್ರೆ ತಪ್ಪು ಮಾಡಿದೀವಿ ಅಂತ ಹೇಳಿ, ಅದು ಆ, ನಮ್ಮ ತಮ್ಮ ಕೆಲಸನೂ ಹೌದು. ಮತ್ತು ಇದರಿಂದ ನಾನು ಸಹಿತ ಜಿಲ್ಲೆ ಬಗ್ಗೆ ಮತ್ತು ಇಲ್ಲಿಯ ಜನರ ಸಮಸ್ಯೆ ಬಗ್ಗೆ ಕಲೀಲಿಕ್ಕಾಗ್ತದೆ. ಮುಕ್ತವಾಗಿ ನಮಗೆ ಕ್ರಿಟಿಸೈಸ್ ಮಾಡಿ, ಮುಕ್ತವಾಗಿ ನಮಗೆ ನಾವು ತಪ್ಪು ಮಾಡಿದ್ರೆ ಅದನ್ನ ಹೇಳಿ ನಾವು ತಿದ್ಕೊಳ್ತೀವಿ. ಯಾಕಂದರೆ ನಮ್ಮದು ನಿಮ್ಮದು ಉದ್ದೇಶ ಎರಡು ಒಂದೇ, ಜಿಲ್ಲೆ ಒಳ್ಳೇದಾಗಬೇಕು, ಜನರಿಗೆ ಒಳ್ಳೇದಾಗಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಅದಕ್ಕೆ ಎಲ್ಲರೂ ಸೇರಿ ಕೆಲಸ ಮಾಡೋಣ. ತಾವು ನನಗೆ ಸಹಕಾರ ಕೊಡ್ತೀರಾ ಅಂತ ಹೇಳಿ ನಾನು ನಂಬಿದ್ದೀನಿ. ಮತ್ತು ಇಷ್ಟು ಒಳ್ಳೆ ಇನ್ಫ್ರಾಸ್ಟ್ರಕ್ಚರು ಇದ್ರ ಬಗ್ಗೆ ಹೇಳಲೇಬೇಕು. ನಾನು ಎಷ್ಟು ಜಿಲ್ಲೆಗಳನ್ನು ನೋಡಿದ್ದೀನಿ, ಇಷ್ಟು ಒಳ್ಳೆಯ ಒಂದು ಇನ್ಫ್ರಾಸ್ಟ್ರಕ್ಚರು ತಾವು ಆ, ಸಂಘದಿಂದ ಏನು ಮಾಡ್ಕೊಂಡಿದ್ದೀರಾ, it is very appreciative. ನಾನು ಆ, ನಿಮ್ಮ ಅಧ್ಯಕ್ಷರಿಗೆ ಅವ್ರು ಅದನ್ನೇ ಹೇಳ್ತಾ ಇದ್ದೆ, ನೀವು ಯಾರನ್ನೇ ಕರೆಸಿ ಪ್ರೆಸ್ ಮೀಟ್ ಮಾಡಿದ್ರು ಏನೋ ಒಂದು ಮೀಡಿಯಾದಲ್ಲಿ ಅವರಿಗೆ ಕ್ವಶನ್ ಕೇಳೋ ಅಗತ್ಯ ಇಲ್ಲ. ನೀವು ಏನು ಕ್ವಶನ್ ಕೇಳಬೇಕು ಅದನ್ನು ಮುಕ್ತವಾಗಿ ತಾವು ಕೇಳ್ಬೋದು. ಯಾರದೇ ಒಂದು ಹಂಗಿಗೆ ಒಳಗಾಗೋ ಅಗತ್ಯ ಇರೋದಿಲ್ಲ. ಅದು ಒಳ್ಳೆ ರೀತಿಯಿಂದ ತಮಗೆ ಅನುಕೂಲ ಆಗಲಿ. ಇದು ಇಷ್ಟು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಮಾಡಿದರೆ ಎಲ್ಲ ಜಿಲ್ಲೆಯಲ್ಲೂ ಒಂದು ಒಂದು ಲ್ಯಾಂಡು ಈ ಥರ ಪತ್ರಕರ್ತ ಸಂಘಕ್ಕೆ ಕೊಟ್ಟು ಅವ್ರನ್ನ ಡೆವಲಪ್ ಮಾಡೋದಕ್ಕೆ ಕೊಟ್ಟರೆ ಭಾಳ ಒಳ್ಳೇದಾಗತ್ತೆ ಅಂತ ಹೇಳಿ ಆ, ಅನಿಸ್ತಾ ಇದೆ. So good to see such good infrastructure here for press also ಅಂತ ಹೇಳಿ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.